ಸಿಸ್ಟರ್ ಅಭಯ ಕೊಲೆಯ ಸುತ್ತ. ದಕ್ಷಿಣ ಭಾರತದ ದೇವನಗರಿ ಎಂದೇ ಖ್ಯಾತಗೊಂಡ ರಾಜ್ಯ ಕೇರಳ. ಜೊತೆಗೆ ರಾಷ್ಟ್ರದಲ್ಲೇ ನಂಬರ್ ಒನ್ ವಿದ್ಯಾವಂತರ ನಾಡು. ಇಲ್ಲಿ ಶೇಕಡ ಎಪ್ಪತ್ತರಷ್ಟು ಯುವಕ ಯುವತಿಯರು ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವ ಉದ್ದೇಶದಿಂದ ನರ್ಸಿಂಗ್ ವಿದ್ಯಾಭ್ಯಾಸ ನಡೆಸಿ ದೇಶದ ಮೂಲೆ ಮೂಲೆಯಲ್ಲಿರುವ ಸರ್ಕಾರಿ ಖಾಸಗಿ ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮತ್ತು ಗರಿಷ್ಠ ಮಟ್ಟದಲ್ಲಿ ಇಲ್ಲಿನ ಮಹಿಳೆ ಮತ್ತು ಪುರುಷರು ಯೇಸು ಕ್ರಿಸ್ತನ ಸಂದೇಶಗಳಿಗೆ ಮನಸೋತು ಅನುಯಾಯಿಗಳಾಗಿ, ಫಾದರ್ ಸಿಸ್ಟರ್ಗಳಾಗಿ ದೀಕ್ಷೆ ಪಡೆದು ಚರ್ಚ್ಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಫೆಬ್ರವರಿ ಇಪ್ಪತ್ತಾರರಂದು ಕೋಟಾಯಂನಲ್ಲಿ ಬೀನಾ ಥಾಮಸ್ ಎಂಬ ಸ್ಫುರದ್ರೂಪಿ ಹೆಣ್ಣು ಮಗು ಜನಿಸಿತ್ತು. ಆ ಮಗು ತನ್ನ ಬಾಲ್ಯ ಕಳೆದು ಯೌವನಕ್ಕೆ ಕಾಲಿಟ್ಟಾಗ ಹುಡುಗಿ ಸಾಂಸಾರಿಕ ಬದುಕಿನಿಂದ ದೂರ ಉಳಿದು ಅಭಯ ಅಂತ ಹೆಸರು ಬದಲಿಸಿಕೊಂಡ ಬೀನಾ ಥಾಮಸ್ ಕೋಟಾಯಂನ ಕ್ಯಾಥೋಲಿಕ್ ಆರ್ಚ್ ಪಾರ್ಕಿನಡಿ ಕ್ರಿಶ್ಚಿಯನ್ ಧಾರ್ಮಿಕ ಸಹೋದರಿಯರಿಗಾಗಿ ಸನ್ಯಾಸತ್ವ ಪಡೆದು ಸೆಂಟ್ ಜೋಸೆಫ್ ಸಭೆಯ ಸದಸ್ಯರಾಗಿ ನೇಮಕಗೊಂಡರು. ಇನ್ನು ಅಭಯ ಅತ್ಯಾಚಾರ ಮತ್ತು ಕೊಲೆ ಸಂಬಂಧ ವಿಚಾರಕ್ಕೆ ಬರೋದಾದರೆ, ದೇಶದ ಹಳ್ಳಿಯಿಂದ ದಿಲ್ಲಿವರೆಗೂ ಯಾವ ಮೂಲೆಗೆ ಹೋದರೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಸೇರಿ ಆಯಾ ಧರ್ಮಕ್ಕೆ ಸೇರಿರುವ ಮಠ, ಮಸೀದಿ, ಚರ್ಚ್ಗಳಲ್ಲಿ ಲೈಂಗಿಕ ದೌರ್ಜನ್ಯ ತಾಂಡವವಾಡುತ್ತಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಉದಾಹರಣೆಗೆ ಬಿಹಾರದ ಮುಜಾಫರ್ ಜಿಲ್ಲೆಯಲ್ಲಿ ನಡೆದ ದಲಿತ ಬಾಲಕಿ ಮೇಲೆ ನಡೆದಂತಹ ಅತ್ಯಾಚಾರ, ನಿತ್ಯಾನಂದ ಆಶ್ರಮದಲ್ಲಿ ನಡೆದ ಲೈಂಗಿಕ ದೌರ್ಜನ್ಯ, ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಹತ್ತರಂದು ಧರ್ಮಸ್ಥಳದಲ್ಲಿ ನಡೆದ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ, ಎರಡ್ ಸಾವಿರದ ಇಪ್ಪತ್ಮೂರು ಅಕ್ಟೋಬರ್ ಐದರಂದು ಬೆಳಗಾವಿ ಜಿಲ್ಲೆಯ ಮಸೀದಿಯೊಂದರಲ್ಲಿ ಐದು ವರ್ಷದ ಬಾಲಕಿ ಮೇಲೆ ನಡೆದ ಅತ್ಯಾಚಾರವಿರಬಹುದು. ಅದೇ ರೀತಿ ಎರಡ್ ಸಾವಿರದ ಹನ್ನೊಂದು ಫೆಬ್ರವರಿ ಒಂದರಂದು ಕೇರಳದ ಎರ್ನಾಕುಲಂ ಪ್ಯಾಸೆಂಜರ್ ರೈಲಿನಲ್ಲಿ ನಡೆದ ಸೌಮ್ಯ ಅನ್ನೋ ಹುಡುಗಿಯ ಮೇಲೆ ನಡೆದಂತಹ ಅತ್ಯಾಚಾರ ಪ್ರಕರಣ ಇರಬಹುದು. ಹೀಗೆ ದೇಶಾದ್ಯಂತ ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲದಂತಾಗಿದೆ. ಈ ಎಲ್ಲಾ ಕೇಸ್ಗಳ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಸವಿಸ್ತಾರವಾಗಿ ತಿಳಿಸುವೆ. ಈಗ ಇಪ್ಪತ್ತೆಂಟು ವರ್ಷಗಳ ಹಿಂದೆ ದೇಶಾದ್ಯಂತ ಸುದ್ದಿಯಾಗಿದ್ದ ಕ್ರೈಸ್ತ ಸನ್ಯಾಸಿಯಾಗಿ ಸಿಸ್ಟರ್ ಅಭಯ ವಿಚಾರಕ್ಕೆ ಬರೋದಾದ್ರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರ ಮಾರ್ಚ್ ಇಪ್ಪತ್ತೇಳರಂದು ಕೋಟಾಯಂನ ಪಿಯೂಸ್ ಕಾನ್ವೆಂಟ್ನ ಬಾವಿಯಲ್ಲಿ ಅಭಯ ಅವರ ಹೆಣ ತೇಲ್ತಾ ಇತ್ತು. ಅದರ ಸಂಬಂಧ ಅಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆಯ ಪೊಲೀಸರು ಪಿಯೂಸ್ ಕಾನ್ವೆಂಟ್ನ ಮದರ್ ಸುಪೀರಿಯರ್ ಸಿಸ್ಟರ್ ಲೀಸಿಯು ನೀಡಿದ ಹೇಳಿಕೆ ಆಧಾರದ ಮೇಲೆ ಆರಂಭದಲ್ಲಿ ಆತ್ಮಹತ್ಯೆ ಸಿದ್ಧಾಂತದಡಿ ಅಸ್ವಾಭಾವಿಕ ಸಾವು ಎಂದು ಕೇಸ್ ದಾಖಲಿಸಿ ತಿಲಾಂಜಲಿ ಇಟ್ಟರು. ಆದರೆ ಕೇರಳದ ಹೆಸರಾಂತ ಮಾನವ ಹಕ್ಕುಗಳ ಕಾರ್ಯಕರ್ತ ಜೋಮನ್ ಪೂತನ್ ಪುರಕ್ಕಲ್ ಅವರ ನೇತೃತ್ವದಲ್ಲಿ ಜಸ್ಟಿಸ್ ಫಾರ್ ನನ್ ಹೆಸರಿನಡಿ ನಡೆದ ನ್ಯಾಯಕ್ಕಾಗಿ ನಡೆದ ಆಂದೋಲನ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು.
ಅದರ ಪರಿಣಾಮ ಕೇರಳದ ಅಂದಿನ ಮುಖ್ಯಮಂತ್ರಿ ಕೆ ಕರುಣಾಕರನ್ ಸರ್ಕಾರ ಕೇಸನ್ನು ಅಲ್ಲಿನ ಕೇಂದ್ರ ಅಪರಾಧ ವಿಭಾಗಕ್ಕೆ ವರ್ಗಾಯಿಸಿದರು. ಅಲ್ಲಿನ ಪೊಲೀಸ್ ಅಧಿಕಾರಿಗಳು ತನಿಖೆ ನಡೆಸಿ ಸಾವಿರದ ಒಂಬೈನೂರ ತೊಂಬತ್ಮೂರರ ಜನವರಿ ಮೂವತ್ತರಂದು ಅಭಯ ಮಾನಸಿಕ ಅಸ್ವಸ್ಥತೆಯ ಮುಖವಾಡ ತೊಡಿಸಿ ಆತ್ಮಹತ್ಯೆ ಸಿದ್ಧಾಂತ ಬಲಪಡಿಸಲು ಪ್ರಯತ್ನಿಸಿದ ವರದಿ ಸಲ್ಲಿಸಿ ಕೈ ತೊಳೆದುಕೊಂಡರು. ಆದರೆ ಮಾನವ ಹಕ್ಕುಗಳ ಕಾರ್ಯಕರ್ತ sister Abhaya case action council ಸ್ಥಾಪಿಸಿ ಕಾನೂನು ಹೋರಾಟ ನಡೆಸಿದ್ದರ ಪರಿಣಾಮ ಜನಪ್ರಿಯತೆ ಕಂಡ ಕೇರಳ ಹೈಕೋರ್ಟ್ ಸಿಸ್ಟರ್ ಅಭಯ ಕೇಸನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಕೇಂದ್ರ ತನಿಖಾ ದಳ ಅಂದರೆ ಸಿಬಿಐಗೆ ವರ್ಗಾವಣೆ ಮಾಡಿ ಆದೇಶಿಸಿತು. ಆದರೆ ಸಿಬಿಐ ಎರಡೆರಡು ಬಾರಿ ತನಿಖೆ ಮಾಡಿದ ಎರಡೂ ತಂಡ ಕೊಲೆಯ ಜಾಡು ಹಿಡಿಯುವಲ್ಲಿ ವಿಫಲಗೊಂಡು ಪ್ರಕರಣ ಮುಕ್ತಾಯಗೊಳಿಸಿ ಕೈಬಿಡುವಂತೆ ಮನವಿ ಮಾಡಿಕೊಂಡಿತು. ಆ ಸಂದರ್ಭದಲ್ಲಿ ಕೇರಳ ಮಾತ್ರವಲ್ಲದೆ ಇಡೀ ದೇಶದ ಜನ ಸಿಬಿಐ ತನಿಖೆಯನ್ನು ಅನುಮಾನದಿಂದ ನೋಡುವಂತಾದ ಪರಿಣಾಮ ಎರಡು ಸಾವಿರದ ಎಂಟರಲ್ಲಿ ಅಂದಿನ ಸಿಬಿಐನ ಡಿವೈಎಸ್ಪಿ ನಂದಕುಮಾರ್ ನಾಯರ್ ನೇತೃತ್ವದಲ್ಲಿ ಹೊಸದಾಗಿ ತನಿಖೆ ನಡೆಸುವಂತೆ ಆದೇಶಿಸಿತು. ಅದರ ಪರಿಣಾಮ ಅಭಯ ಅವರು ಸಾವನ್ನಪ್ಪುವ ಹಿಂದಿನ ದಿನ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಮಾರ್ಚ್ ಇಪ್ಪತ್ತಾರರ ರಾತ್ರಿ ಕಾನ್ವೆಂಟ್ ಹಾಸ್ಟೆಲ್ ಕ್ಯಾಂಪಸ್ನಲ್ಲಿ ಫಾದರ್ ಥಾಮಸ್ ಕೊಟ್ಟೂರ್ ಮತ್ತು ಸಿಸ್ಟರ್ ಸೇಫಿ ಅವರನ್ನು ಬಾವಿ ಬಳಿಯ ಸ್ಥಳದಲ್ಲಿ ನೋಡಿದ್ದಾಗಿ ಕಾನ್ವೆಂಟ್ ಪಕ್ಕದಲ್ಲಿ ವಾಸವಿರುವ ಸಂಜು ಅನ್ನುವವರು ಸಿಆರ್ಪಿಸಿ ಸೆಕ್ಷನ್ ನೂರ ಅರವತ್ನಾಲ್ಕರ ಹೇಳಿಕೆ ಮೇಲೆ ಅವರಿಬ್ಬರನ್ನು ವಿಚಾರಣೆಗೊಳಪಡಿಸಿದರು. ಆ ಸಂದರ್ಭದಲ್ಲಿ ಅವರಿಬ್ಬರು ತಾವು ಲೈಂಗಿಕ ಕ್ರಿಯೆಯಲ್ಲಿ ಭಾಗಿಯಾಗಿದ್ದುದನ್ನು ನೋಡಿದ ಸಿಸ್ಟರ್ ಅಭಯ ಊರ ಜನರ ಬಳಿ ಎಲ್ಲಿ ಹೇಳು ಬಿಡುತ್ತಾಳೋ ಎಂದು ಹೆದರಿ ನಾವೇ ಆಕೆಯನ್ನು ಕೊಂದು ಹೆಣವನ್ನು ಬಾವಿಗೆ ಎಸೆದಿರುವುದಾಗಿ ತಪ್ಪೊಪ್ಪಿಕೊಂಡ ನಂತರ ಸಿಬಿಐ ಅಧಿಕಾರಿಗಳು, ಸಿಬಿಐ ವಿಶೇಷ ನ್ಯಾಯಾಲಯ ಫಾದರ್ ಥಾಮಸ್ ಕೊಟ್ಟೂರ್ ಮತ್ತು ಸಿಸ್ಟರ್ ಸೆಫಿ ಅವರಿಬ್ಬರಿಗೂ ಎರಡ್ ಸಾವಿರದ ಇಪ್ಪತ್ತರ ಡಿಸೆಂಬರ್ ಇಪ್ಪತ್ಮೂರರಂದು ಜೀವಾವಧಿ ಶಿಕ್ಷೆ ವಿಧಿಸಿ ತೀರ್ಪು ನೀಡುವ ಮೂಲಕ ಕೇರಳದ ಅತ್ಯಂತ ಸುದೀರ್ಘ ಪ್ರಕರಣ ಎಂದೇ ಬಿಂಬಿತವಾಗಿರುವ ಸುಮಾರು ಇಪ್ಪತ್ತೆಂಟು ವರ್ಷದ ಹಳೆಯ ಕೇಸ್ಗೆ ತೆರೆ ಎಳೆಯಿತು. ಆದರೆ ವಿಚಾರಣಾ ನ್ಯಾಯಾಲಯದ ತೀರ್ಪನ್ನು ಪ್ರಶ್ನಿಸಿ ಸಲ್ಲಿಸಿದ್ದ ಅರ್ಜಿಯನ್ನು ಪುರಸ್ಕರಿಸಿದ ಕೇರಳ ಹೈಕೋರ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ ತಿಂಗಳಲ್ಲಿ ಫಾದರ್ ಥಾಮಸ್ ಕೊಟ್ಟೂರ್ ಮತ್ತು ಸಿಸ್ಟರ್ ಸೆಫಿ ಅವರಿಗೆ ಅರ್ಜಿ ಇತ್ಯರ್ಥ ಆಗುವವರೆಗೆ ಅವರ ಜೀವಾವಧಿ ಶಿಕ್ಷೆಯನ್ನು ಅಮಾನತುಗೊಳಿಸಿ ಆದೇಶಿಸಿದೆ.